ಹೆಂಗ್ ಸರ್ ಅದು ಅಂತ?
ನಮ್ಮ ಹಿರಿಯ ಅಧಿಕಾರಿಗಳು ಅವ್ರ ಜೊತೆ ನಿರಂತರವಾಗಿ ಚರ್ಚೆಯಲ್ಲಿದ್ದಾರೆ. ನಿನ್ನೆನೂ ಕೂಡ ಮಾತುಕತೆ ಆಗಿದೆ. ಸೊ ಮಾತುಕತೆ ನಿನ್ನೆ ಅವರು ಸಮಾಧಾನದಿಂದ ಮಾತುಕತೆಗೆ ಒಪ್ಪಿ ಹೋಗಿದ್ರು. ಆಮೇಲೇನೋ ಬೇರೆ ರೀತಿಯಲ್ಲಿ ಸಂದೇಶ ಬಂದಿದೆ. ನಮ್ಮ ಹಿರಿಯ ಅಧಿಕಾರಿಗಳು ಮಾತುಕತೆ ಮುಖಾಂತರ ಬಗೆಹರಿಸುವಂತ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಮಾತುಕತೆ ಮುಖಾಂತರ ಬಗೆಹರಿಯುತ್ತೆ ಅನ್ನೋ ವಿಶ್ವಾಸ ಇಟ್ಕೊಂಡಿದ್ದಾರೆ.
ಅಲ್ಲ, ದೊಡ್ಡ ಮಟ್ಟಕ್ಕೆ ಆಗ್ತಾ ಇದೆ. ಯಾಕಂದ್ರೆ ನೀವೇ ಇಂಟರ್ಫೇರ್ ಆಗ್ತೀವಿ ಅಂತ, ಯಾಕಂದ್ರೆ ಎಲ್ಲಾ ತಾಲೂಕು ಕೇಂದ್ರಗಳು ಪ್ರತಿಭಟನೆ ಆಗ್ತಾ ಇದೆ.
ಹಿರಿಯ ಅಧಿಕಾರಿಗಳು ನನ್ನ ಇನ್ವಾಲ್ವ್ಮೆಂಟ್ ಇಲ್ಲದೆ ನನ್ನನ್ನು ಬಿಟ್ಟು ಯಾರು ನಮ್ಮ ಹಿರಿಯ ಅಧಿಕಾರಿಗಳು ಮಾಡೋದಿಲ್ಲ. ಏನೇ ಮಾಡಿದ್ರು ಕೂಡ ನಮ್ಮ ಒಂದು ಗೈಡೆನ್ಸ್ ತಗೊಂಡೇ ಅವರು ನನ್ನ ಹತ್ರ ಚರ್ಚೆ ಮಾಡಿನೇ ಮಾಡ್ತಾ ಇದ್ದಾರೆ. ಹಿರಿಯ ಅಧಿಕಾರಿಗಳು ನನ್ನನ್ನು ಪ್ರತಿನಿಧಿಸ್ತಾ ಇದ್ದಾರೆ. ನನ್ನನ್ನು ಅಷ್ಟೇ ಅಲ್ಲ, ಮುಖ್ಯಮಂತ್ರಿಗಳಿಗೂ ನಾವು ಈ ವಿಷಯವನ್ನ ಅವ್ರ ಗಮನಕ್ಕೂ ತಂದಿದ್ದೇವೆ. ಮುಖ್ಯಮಂತ್ರಿಗಳ ಪರವಾಗಿ, ನನ್ನ ಪರವಾಗಿ ನಮ್ಮ ಹಿರಿಯ ಅಧಿಕಾರಿಗಳು ಅವ್ರ ಜೊತೆ ಮಾತುಕತೆ ಮಾಡ್ತಾ ಇದ್ದಾರೆ. ಆದಷ್ಟು ಮಾತುಕತೆ ಮುಖಾಂತರ ಬಗೆಹರಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್, ಈಗ ಅಕ್ರಮ ಬಡಾವಣೆಗಳಿಗೆ ಬಿ ಖಾತಾ ಕೊಡುವ ಅಭಿಯಾನ ಶುರುವಾಗಿದೆ.
ಶುರು ಆಯ್ತು ಸರ್ ಇವತ್ತಿನ ಸರ್.
ಹೌದು, ಏನಾಗಿದೆ ರಾಜ್ಯದಲ್ಲಿ ಈ ಹಿಂದೆ ವ್ಯಾಪಕವಾಗಿ ಅನಧಿಕೃತ ಬಡಾವಣೆಗಳು ತಲೆ ಎತ್ತಿದಾವೆ. ಕಾಲದಿಂದ ಕಾಲಕ್ಕೆ ಇದನ್ನ ಕಡಿವಾಣ ಹಾಕಬೇಕಾಗಿತ್ತು. ಆದರೆ ಒಂದಿಲಾಖೆ ಇನ್ನೊಂದು ಇಲಾಖೆ ಕಡೆಗೆ ಬೆರಳು ತೋರಿಸ್ಕೊಂಡು ಎಲ್ಲರೂ ಕೂಡ ಏನು ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ ಅನ್ನೋ ರೀತಿಯಲ್ಲಿ ನಾವೆಲ್ಲರೂ ಕೂಡ ನಾಜೂಕೈನ ಪಾತ್ರವನ್ನ ಮಾಡಿಕೊಂಡು ಇವತ್ತು ಅನಧಿಕೃತ ಬಡಾವಣೆಗಳ ತಲೆ ಎತ್ತಲಿಕ್ಕೆ ನಾವೆಲ್ಲರೂ ಕಾರಣಕರ್ತರಿದ್ದೇವೆ. ಜನ ಬಂದು ಹೇಳ್ತಾರೆ ನಮಗ್ ಗೊತ್ತಿಲ್ಲ ತಗೊಂಡ್ಬಿಟ್ವಿ ಅಂತ. ಯಾರೂ ಅಷ್ಟು ಅಮಾಯಕರು ಅಂತಾನು ನಾನು ತಿಳ್ಕೊಳ್ಳೋದಿಲ್ಲ. ಯಾವ್ದು ಅಧಿಕೃತ ಯಾವ್ದು ಅನಧಿಕೃತ ಇದು ಸಾಮಾನ್ಯ ಜ್ಞಾನ, ಕಾಮನ್ ಸೆನ್ಸ್ ಎಲ್ಲರಿಗೂ ಗೊತ್ತಿದೆ. ಅವ್ರು ಇವತ್ತು ಬಂದು ಹೇಳ್ತಾರೆ ನಮ್ಗೆ ಗೊತ್ತಿಲ್ಲದೆ ಆಗೋಗ್ಬಿಟ್ಟಿದೆ, ನಾವೇನೋ ತಗೊಂಡ್ಬಿಟ್ವಿ ಅಂತ. ಆದ್ರೆ ಈಗ ಅದನ್ನೆಲ್ಲ ನಾವು ಒಬ್ಬರ ಮೇಲೆ ಒಬ್ರು ಹೇಳ್ಕೊಂಡು ಅದರಿಂದ ಈಗ ಬಂದ್ಬಿಟ್ಟಿದೆ, ಉದ್ಭವ ಆಗಿದೆ, ಮನೆ ಕಟ್ಕೊಂಡಿದ್ದಾರೆ. ಈಗ ಅವ್ರನ್ನ ನಾವು ಡೆಮಾಲಿಷನ್ ಮಾಡಕ್ ಆಗೋದಿಲ್ಲ, ಅವ್ರನ್ನ ಒಕ್ಲೆಬ್ಸಕ್ ಆಗೋದಿಲ್ಲ. ಹಾಗಾಗಿ ಅವರಿಗೆ ಒಂದು ಬೀಖಾತವನ್ನ ಮಾಡಿಕೊಡ್ಬೇಕು ಅನ್ನೋದು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಮ್ಮ ಸರ್ಕಾರ ಅವರಿಗೊಂದು ಶಾಶ್ವತ ಪರಿಹಾರ ಕೊಡುವಂತ ತೀರ್ಮಾನ ಮಾಡಿ ನಗರಸಭೆ ಮತ್ತು ಪುರಸಭೆ ಮತ್ತು ಪಟ್ಟಣ ಪಂಚಾಯಿತಿ ಅಂದ್ರೆ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಬಿ ಖಾತಾ ಕೊಡ್ತಕ್ಕಂತ ಅದನ್ನ ಮುಖ್ಯಮಂತ್ರಿಗಳು ನಿನ್ನೆನೆ ಚಾಲನೆ ಕೊಟ್ಟಿದ್ದಾರೆ. ರಾಜ್ಯಾದ್ಯಂತ 3 ತಿಂಗಳು ಒಳಗಡೆ ಈ ನಗರ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಎಷ್ಟು ಆಸ್ತಿಗಳಿದಾವೆ, ಅವ್ರಿಗೆ ಯಾರು ಅನಧಿಕೃತ ಆಸ್ತಿಗಳಿದಾವೆ ಅವರಿಗೆ ಒಂದು ಬಿ ಖಾತಾ ಕೊಡಬೇಕು. ಇದು ಎ ಖಾತಾ ಅಲ್ಲ. ಎ ಖಾತಾ ಕೊಟ್ರೆ ರೆಗ್ಯುಲರೈಸೇಷನ್ ಆಗುತ್ತೆ, ಅಕ್ರಮ ಸಕ್ರಮ ಆಗುತ್ತೆ. ಆದ್ರೆ ಅಕ್ರಮವನ್ನ ಸಕ್ರಮ ಮಾಡುವಂತ ಅಧಿಕಾರ ನಮ್ಗೆ ಇಲ್ಲ. ಅದು ಸುಪ್ರೀಂ ಕೋರ್ಟ್ನಲ್ಲಿ ವಿವಾದ ಇರೋದ್ರಿಂದ ಇದು ಸಕ್ರಮೀಕರಣ ಅಲ್ಲ.
ಆದ್ರೆ ಆಸ್ತಿಗಳಲ್ಲಿ ಇರೋದ್ರಿಂದ ಅವರಿಗೆ ಏನೋ ಒಂದು ಮುನ್ಸಿಪಾಲಿಟಿ ಕಡೆಯಿಂದ ಒಂದು ದಾಖಲೆನಾದ್ರೂ ನಾವು ಕೊಡಬೇಕು, ಸೊ that ನಾಳೆ ಅವರು ಅದನ್ನ ಉಪಯೋಗಿಸ್ಕೊಂಡು ಮಾರಾಟ ಮಾಡ್ಕೊಳ್ಳೋಕೋ ಮಕ್ಕಳಿಗೆ ವರ್ಗ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಅದೊಂದು ಪ್ರಾಪರ್ಟಿ ರೆಕಾರ್ಡ್ ಅನ್ನ ಮೇಂಟೈನ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಆ ಪ್ರಾಪರ್ಟಿ ರೆಕಾರ್ಡ್ಸ್ ಅನ್ನ ಕೊಡುವಂತಹದ್ದು ಬಿ ಖಾತಾ ಮುಖಾಂತರ ನಾವು ಮಾಡ್ತಾ ಇದ್ದೇವೆ. ಇದು ಒನ್ ಟೈಮ್ ಮೆಜರ್ ಅಷ್ಟೇ. ಅಷ್ಟೇ ಖಡಕ್ಕಾಗಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಇನ್ ಮುಂದೆ ಈ ರೆವಿನ್ಯೂ ಲೇಔಟ್ಗಳು ಆಗಬಾರ್ದು ರಾಜ್ಯದಲ್ಲಿ ಅಂತೇಳಿ. ಆದ್ರೆ ಅಧಿಕಾರಿಗಳನ್ನ ಜವಾಬ್ದಾರಿ ಮಾಡ್ತೀವಿ ಅಂತಾನೂ ಕೂಡ ಹೇಳಿದ್ದಾರೆ. ಸೊ ಸದ್ಯಕ್ಕೆ ಈಗ ನಗರ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ನಡೀತಾ ಇದೆ. ಇದಾಗ್ತಾ ಇದ್ದಾಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರತಕ್ಕಂತಹ ಇದೇ ರೀತಿಯ ಅನಧಿಕೃತ ಆಸ್ತಿಗಳಿಗೆ ಅಲ್ಲೂ ಕೂಡ ಬಿ ಖಾತಾ ಕೊಡೋದ್ರ ಬಗ್ಗೆ ಮಾನ್ಯ RDPR ಸಚಿವರು ಅದನ್ನ ವಿಚಾರ ಮಾಡ್ತಾ ಇದ್ದಾರೆ. ಅವರು ಕೂಡ ಇದನ್ನ ಮಾಡ್ತೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಸೊ ನಾಳೆ ದಿನ ಬಹುಶಃ RDPR ಇಲಾಖೆಯವರು ಕ್ಯಾಬಿನೆಟ್ ಅಪ್ರೂವಲ್ ತಗೊಂಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲೂ ಕೂಡ ಈ ರೀತಿಯ ಸೌಲಭ್ಯವನ್ನ ಕೊಡಬೇಕು ಅನ್ನೋ ದಿಕ್ಕಿನಲ್ಲಿ RDPR ಇಲಾಖೆಯವರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್, ಈಗ ಕೇತಗಾನಹಳ್ಳಿ ಜಮೀನು ಸರ್ವೆ ವಿಚಾರ ನನ್ನನ್ನು ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂತ ಕುಮಾರಸ್ವಾಮಿ ಅವರು ಆರೋಪ ಮಾಡಿದ್ದಾರೆ. ಸೊ ಪ್ರಾಪರ್ಟಿ ಕಾರ್ಡ್ ಬಗ್ಗೆನೂ ಪ್ರಸ್ತಾಪ ಮಾಡಿದ್ದಾರೆ. ಸೊ ಯಾವ ರೀತಿ ಆಗುತ್ತೆ ಸರ್ ಪ್ರಾಪರ್ಟಿ ಕಾರ್ಡ್?
ಈ ಹಿಂದೆ ಗ್ರಾಮ ಠಾಣಾ ಒಳಗಡೆ ಇರುವಂತಹ ಆಸ್ತಿಗಳೇನಿದಾವೆ, ಮನೆಗಳಿರ್ಬೋದು ಅಥವಾ ಬೇರೆ ಆಸ್ತಿ ಇರ್ಬೋದು, ಅವಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ಖಾತೆ ಇದೆ ಬಿಟ್ರೆ ಅದಕ್ಕೆ ನಿಜವಾಗಿ ಸರ್ವೆ ಸ್ಕೆಚ್ ಇಲ್ಲ ಆ ಪ್ರಾಪರ್ಟಿಗಳಿಗೆ. ಸೊ ಹಾಗಾಗಿ ಇದು ನಾವು ಟೈಟ್ಲ್ ಗ್ಯಾರಂಟಿ ಇರಬೇಕು ಈ ದೇಶದಲ್ಲಿ ಆಸ್ತಿಗಳಿಗೆ ಅಂತ ಹೇಳಿದ್ರೆ ಬೇಸಿಕ್ಕಾಗಿ ಅದು ಸರ್ವೆ ಆಗಬೇಕು. ಹಿಂದಿನಿಂದ ಕೂಡ ಗ್ರಾಮ ಠಾಣಾ ಆಸ್ತಿಗಳ ಸರ್ವೆ ಆಗಿಲ್ಲ. ಸೊ ಹಾಗಾಗಿ ಈಗ ಗ್ರಾಮ ಠಾಣಾ ಆಸ್ತಿಗಳದ್ದು ಸರ್ವೆ ಮಾಡಿ ಅವ್ರದ್ದು ಎಷ್ಟು ವಿಸ್ತೀರ್ಣ ಇದೆ, ಅಲ್ಲಿ ಮನೆ ಏನಿದೆ ಅಂತ ಫೋಟೋನು ಕೂಡ ಪ್ರಾಪರ್ಟಿ ಕಾರ್ಡಲ್ಲಿ ಹಾಕಿ, ಅದರ ಜೊತೆಗೆ ಸ್ಕೆಚನ್ನು ಕೂಡ ಪ್ರಾಪರ್ಟಿ ಕಾರ್ಡಲ್ಲಿ ಹಾಕಿ ಒಂದು ಪ್ರಾಪರ್ಟಿಗೆ ಪಕ್ಕಾ ಡಾಕ್ಯುಮೆಂಟ್ ಮಾಡಿಕೊಡೋದ್ರಿಂದ ಇದು ಶಾಶ್ವತವಾಗಿ ಉಳಿಯುವಂಥ ಕೆಲಸ ಆಗುತ್ತೆ. ಹಾಗಾಗಿ ಈ ಕೆಲಸವನ್ನು ರಾಜ್ಯಾದ್ಯಂತ ನಾವು ಆರಂಭ ಮಾಡಿದ್ದೇವೆ. ಮಾರ್ಚ್ ಎಂಡ್ ಒಳಗಡೆ ಎಲ್ಲ ಕಡೆ ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ಡ್ರೋನ್ ಫ್ಲೈಯಿಂಗ್ ಅನ್ನ ಮುಗಿಸಿ ಅವ್ರಿಗೆಲ್ಲ ಪ್ರಾಪರ್ಟಿ ಕಾರ್ಡ್ ಅನ್ನ ಕೊಡುವಂತಹದ್ದು ಕೆಲಸನೂ ಕೂಡ ಈಗ ಆಲ್ರೆಡಿ ಕೆಲವು ಕಡೆ ಶುರು ಮಾಡಿದ್ದೇವೆ. ಮುಂದಿನ ವರ್ಷ ಅಂದ್ರೆ ಮಾರ್ಚ್ 26ರ ಒಳಗಡೆ ಆದಷ್ಟು ಎಲ್ಲರಿಗೂ ಪ್ರಾಪರ್ಟಿ ಕಾರ್ಡ್ಸ್ ಅನ್ನ ಇಶ್ಯೂ ಮಾಡಬೇಕು ಅಂತ. ಇದು ಒಂದು ಲಾಂಗ್ ಟರ್ಮ್ ಅವರ ಆಸ್ತಿಗೆ ಒಂದು ಮಾಲೀಕತ್ವದ ಗ್ಯಾರಂಟಿ ಕೊಟ್ಟಂಗ ಆಗತ್ತೆ. ಸೊ ಇದು ಬಹಳ ಕಾಲಕ್ಕೆ ಉಳಿಯುವಂತ ಕೆಲಸ, ಈ ಹಿಂದೆ ಆಗಿಲ್ಲ. ಅದನ್ನ ಈಗ ನಾವು ಒಂದು ಕ್ಯಾಂಪೇನ್ ಮೋಡಲ್ಲಿ ತಗೊಂಡಿದ್ದೇವೆ.
ಬಟ್ ಅವ್ರ ಜಮೀನ್ ಏನಾದ್ರು ಹೋಗೋದು ಆ ರೀತಿ ಏನಾದ್ರೂ ಆಗುತ್ತೆ ಸರ್?
ಈ ಏನಿದ್ರೆ ಅದನ್ನ ಮಾರ್ಕ್ ಮಾಡ್ತೇವೆ. ವಸ್ತುಸ್ಥಿತಿಯಲ್ಲಿ ಇವತ್ತು ಅಲ್ಲಿ ರಸ್ತೆ ಇದ್ರೆ ಊರಿನಲ್ಲಿ ಅದನ್ನ ರಸ್ತೆ ಅಂತ ಮಾರ್ಕ್ ಮಾಡ್ತೇವೆ. ಅವ್ರ ಮನೆ ಎಷ್ಟಿದ್ರೆ ಅಷ್ಟಕ್ಕೆ ನಾವು ಅವ್ರ ಹೆಸರಿಗೆ ಪ್ರಾಪರ್ಟಿ ಕಾರ್ಡನ್ನು ಕೊಡ್ತೇವೆ.
ಸರ್, ಈಗ 22 ಲಕ್ಷ ಪ್ರಾಪರ್ಟಿಗಳಿಗೆ 60 ಲಕ್ಷಕ್ಕಿಂತಲೂ ಹೆಚ್ಚು ಮಾಲೀಕರಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದನ್ನು ಹೇಗೆ ಸಾರ್ಟ್ ಔಟ್
ಏನಾಗಿದೆ, ಈಗ ಮಲ್ಟಿ ಓನರ್ RTC ಅಂತ ಕರಿತೇವೆ. ಜಂಟಿ ಮಾಲೀಕರು ಅಲ್ಲದೆ ಒಂದೇ RTCಯಲ್ಲಿ ಇಬ್ಬರು ಬೇರೆ ಬೇರೆ ಸಂಬಂಧ ಇಲ್ಲದೆ ಇರುವಂಥವರು ಜಮೀನುಗಳು ಒಂದೇ RTCಯಲ್ಲಿ ಇದೆ. ಇದು ನಮ್ಮ ಕಂದಾಯ ಪದ್ಧತಿಯ ಪ್ರಕಾರ ಒಬ್ಬ ವ್ಯಕ್ತಿ ಅವ್ರ ಜಮೀನಿಗೆ ಸಪರೇಟ್ RTC ಇರಬೇಕು. ಆದರೆ ಇದು ಹಿಂದಿನಿಂದ ಕೂಡ ಈ ಕೆಲಸ ಸರಿಯಾಗಿ ಕಾಲ ಕಾಲಕ್ಕೆ ಆಗಿಲ್ಲ. ಆದ್ರಿಂದ ಎಲ್ಲ ಒಂದೊಂದು RTCಯಲ್ಲಿ ಇಬ್ಬರು, ಮೂವರು, 10 ಜನ ರೈತರು ಒಂದೊಂದು RTCಯಲ್ಲಿ ಇದ್ದಾರೆ. ಇದನ್ನ ಭವಿಷ್ಯದಲ್ಲಿ ಅವರಿಗೆಲ್ಲ ಆದಷ್ಟು ಅವರವ್ರದ್ದೇ ಸಪ್ರೇಟ್ RTC ಮಾಡಿಕೊಡ್ಬೇಕು. ಮಾಡಿಕೊಡ್ಬೇಕು ಅಂದರೆ ಅವ್ರಿಗೆ ಸರ್ವೆ ಆಗಬೇಕು. ಸೊ ಹಾಗಾಗಿ ಇದನ್ನೆಲ್ಲ ಸರ್ವೆ ಮಾಡಿ ಮಾಡಿಕೊಡ್ಬೇಕಾಗತ್ತೆ. ಇದರಲ್ಲಿ ಇನ್ನೊಂದು ಸಮಸ್ಯೆ ಏನು ಬರುತ್ತೆ ಅಂದರೆ, ಕೆಲವರು ವಾಲಂಟಿಯರಲ್ಲಿ ಒಪ್ಕೊಳ್ಳೋರಿದ್ದಾರೆ, ಇನ್ನು ಕೆಲವರು ಫ್ಯಾಮಿಲಿ ಜಂಟಿ ಓನರ್ಸ್ ಇರ್ತಾರೆ. ಅದು ಜಮೀನು ಆಸ್ತಿ ತೀರೋಗಿರೋರ ಹೆಸರಿನಲ್ಲಿ ಇರುತ್ತೆ. ಅದರ ವಾರಸುದಾರರು ಕೆಲವರು ಒಪ್ಕೊಂಡು ನಾವು ಮಾಡಿಕೊಡಿ ಅಂತ ಕೇಳೋರಿದ್ದಾರೆ. ಇನ್ ಕೆಲವ್ರಿಗೆ ಕುಟುಂಬದಲ್ಲಿ ಸಹಮತ ಇಲ್ಲದೆ ಇರೋರು ಕೂಡ ಇದ್ದಾರೆ. ಅಂತ ಆಸ್ತಿಗಳು ಇವತ್ತು ಸುಮಾರು 52 ಲಕ್ಷ ಆಸ್ತಿಗಳು ತೀರಿ ಹೋಗಿರುವವರ ಹೆಸರಿನಲ್ಲಿ ಇದ್ದಾವೆ ರಾಜ್ಯದಲ್ಲಿ. ಕೇಂದ್ರ ಸರ್ಕಾರನೂ ನಮಗೆ ಈಗ ಸೂಚನೆ ಕೊಟ್ಟಿದ್ದಾರೆ, ಇದನ್ನೆಲ್ಲ ರೆಕಾರ್ಡ್ಸ್ ಅನ್ನ ಅಪ್ಡೇಟ್ ಮಾಡಬೇಕು, ಸಬ್ ಡಿವಿಷನ್ ಆಗಬೇಕು. ಅಂದ್ರೆ ಸಬ್ ಡಿವಿಷನ್ ಅಂದ್ರೆ ಅವರವರ ಹಿಸ್ಸಾ ಪ್ರಕಾರವಾಗಿ ಅವರಿಗೆ ನೀವು ಸಪರೇಟ್ RTC ಮಾಡಿಕೊಡ್ಬೇಕು ಅಂತ ಕೇಂದ್ರ ಸರ್ಕಾರ ಸೂಚನೆ ಕೊಟ್ಟಿದೆ. ಸೂಚನೆ ಅಷ್ಟೇ ಅಲ್ಲ, ಮಾಡಿದ್ರೆ ಇದಕ್ಕೆ ರಾಜ್ಯಗಳಿಗೆ ಪ್ರೋತ್ಸಾಹ ಧನನೂ ಸಿಗುತ್ತೆ, ಮಾಡಲೇಬೇಕು ನೀವು ಅಂತ ನಮಗೆ ಸೂಚನೆ ಕೊಟ್ಟಿದ್ದಾರೆ. ಹಾಗೂ ಈ ಇನ್ ಮುಂದೆ PM Kisan ಹಣ ರೈತರಿಗೆ ಸಿಗ್ಬೇಕಾದ್ರೆ ಅದರಲ್ಲೂ ಕೂಡ ಈ ಹಿಸ್ಸಾ ಆಗ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಈಗೆಲ್ಲ ಇರೋದ್ರಿಂದ ಪಾವತಿ ಖಾತೆ ಆಂದೋಲನವನ್ನ ಮಾಡಿ ಅದರ ಮುಖಾಂತರ ಎಲ್ಲೆಲ್ಲಿ ವಾರಸುದಾರರಲ್ಲಿ ಒಪ್ಪಿಗೆ ಇದೆ ಅಂತ ಕಡೆ ಅವರವ್ರ ಹೆಸರಿಗೆ ಪಾಣಿ ಮಾಡಿ ಅವ್ರಿಗೆ ಸ್ಕೆಚ್ ಮಾಡಿ ಸಪ್ರೇಟ್ ಅವ್ರಿಗೆ RTC ಅನ್ನು ಮಾಡಿಕೊಡ್ಬೇಕು ಅನ್ನುವಂಥ ಉದ್ದೇಶ ಇದೆ. ಸೊ ಇದು ರೋಡ್ ಮ್ಯಾಪ್ ನಮ್ಮದು, ಅದನ್ನು ಆರಂಭ ಮಾಡ್ತೇವೆ.
ಸರ್.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC NEWS 24X7. ಇದು ಸತ್ಯದ ಧ್ವನಿ.